Belagavi ಜಿಲ್ಲೆ ಹುಕ್ಕೇರಿಯಲ್ಲಿ ನಡೆದ ಗ್ರಾಮೀಣ ವಿದ್ಯುತ್ ಸಹಕಾರ ಸಂಘದ ಚುನಾವಣೆ ಈಗ ಜಿಲ್ಲೆಯ ರಾಜಕೀಯವನ್ನೇ ಅಲ್ಲಾಡಿಸಿಬಿಟ್ಟಿದೆ. ಯಾವಾಗ ಬಿಜೆಪಿಯ ರಮೇಶ್ ಕತ್ತಿ ಬಣ ಸತೀಶ್ ಜಾರಕಿಹೊಳಿ ವಿರುದ್ಧ 15ಕ್ಕೆ 15 ಸೀಟ್ ಗೆದ್ರೋ ಆಗಲೇ ಜಿಲ್ಲೆಯಲ್ಲಿ ದೊಡ್ಡ ಬಿರುಗಾಳಿ ಎದ್ದಿದೆ. ರಮೇಶ್ ಕತ್ತಿ ಹೋದಲ್ಲಿ ಬಂದಲ್ಲೆಲ್ಲ ಸತೀಶ್ ಜಾರಕಿಹೊಳಿ ವಿರುದ್ಧ ಮೀಸೆ ತಿರುವುತ್ತಾ ಮುಂದೆ ಏನಿದ್ರೂ ನಮ್ಮದೇ ಅಧಿಕಾರ ಅನ್ನೋ ಹುಮ್ಮಸ್ಸಿನಲ್ಲಿ ಓಡಾಡ್ತಿದ್ದಾರೆ. ಮತ್ತೊಂದು ಕಡೆ ಸತೀಶ್ ಜಾರಕಿಹೊಳಿ ಸೈಲೆಂಟ್ ಆಗಿಯೇ ಕೌಂಟರ್ ಕೊಡ್ತಿದ್ದಾರೆ. ಒಂದು ತಾಲೂಕಿನ ಸಂಘದ ಚುನಾವಣೆ ಗೆದ್ರೆ ದೊಡ್ಡ ಲೀಡರ್ ಆಗಲ್ಲ, ಆತ ಹುಕ್ಕೇರಿಗೆ ಮಾತ್ರ ಸೀಮಿತ ಅಂತ ತಿರುಗೇಟು ಕೊಡ್ತಿದ್ದಾರೆ. ಈ ಮಧ್ಯೆ ಜಿಲ್ಲೆಯಲ್ಲಿ ಈಗ ಡಿಸಿಸಿ ಬ್ಯಾಂಕ್ ಚುನಾವಣೆ ಬಂದಿದೆ. ಇದರಲ್ಲಿ ಗೆಲ್ಲೋದಕ್ಕೆ ರಮೇಶ್ ಕತ್ತಿ ಬಣ ಹಾಗೂ ಸತೀಶ್ ಜಾರಕಿಹೊಳಿ ಬಣ ದೊಡ್ಡ ತಯಾರಿಯನ್ನೇ ಮಾಡಿಕೊಂಡಿದೆ. ಈಗಾಗಲೇ ಹುಕ್ಕೇರಿ ಸೋಲಿನ ಸೇಡಿಗೆ ಕಾಯ್ತಿರೋ ಸತೀಶ್ ಜಾರಕಿಹೊಳಿ ಜಿಲ್ಲೆಯಲ್ಲಿ ಡಿಸಿಸಿ ಬ್ಯಾಂಕ್ ಚುನಾವಣೆ ಗೆಲ್ಲಲು ದೊಡ್ಡ ಪ್ಲಾನ್ ಮಾಡ್ತಿದ್ದಾರೆ. ಈ ಮಧ್ಯೆ belagavi dcc bank ಚುನಾವಣೆಗೆ ತಮ್ಮ ಮಗ ರಾಹುಲ್ ಜಾರಕಿಹೊಳಿ ಸ್ಪರ್ಧೆ ಮಾಡೋ ವಿಚಾರ ಇದ್ದು ಅದಿನ್ನೂ ನಿಗೂಢವಾಗೇ ಇದೆ. ರಾಹುಲ್ ಜಾರಕಿಹೊಳಿ ಸ್ಪರ್ಧೆ ಇನ್ನೂ ಅಂತಿಮವಾಗಿಲ್ಲ, 4-5 ದಿನದಲ್ಲಿ ಸ್ಪರ್ಧೆ ಬಗ್ಗೆ ತೀರ್ಮಾನ ಮಾಡ್ತೀವಿ ಅಂತ ಸತೀಶ್ ಜಾರಕಿಹೊಳಿ ಯಾವ ಗುಟ್ಟನ್ನೂ ಬಿಟ್ಟುಕೊಡದೆ ಮಾತಾಡಿದ್ದಾರೆ. ಜೊತೆಗೆ ಕನಿಷ್ಠ 10 ತಾಲೂಕಿನಲ್ಲಿ ಅವಿರೋಧ ಆಯ್ಕೆಗೆ ಪ್ರಯತ್ನ ಮಾಡ್ತಿದ್ದೀವಿ ಅಂತ ಹೇಳಿದ್ದಾರೆ.
ರಾಹುಲ್ ಜಾರಕಿಹೊಳಿ ಅವರ ಚುನಾವಣೆ ತಯಾರಿನ ಅಥವಾ?
ಇಲ್ಲ ಇಲ್ಲ ಇಲ್ಲ, ನಾವು ಸೋಷಿಯಲ್ ವರ್ಕ್ ಮಾಡ್ತಾನೆ ಇರ್ತೀವಿ. ಅವ್ರ ಜನ ನಿಮಿತ್ತ ಬೇರೆ ಬೇರೆ ಕಾರ್ಯಕ್ರಮ ಮಾಡ್ತಾ ಇರ್ತೀವಿ. ಸೊ ಅವರು ಕೂಡ ಈ ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಇಂಥ ಕಾರ್ಯಕ್ರಮ ಮಾಡೋ ಮೂಲಕ ಅಂತ ಅವ್ರಿಗೆ ಇಂಥ ಕಾರ್ಯಕ್ರಮ, ಬೇರೆ ಬೇರೆ ಕಾರ್ಯಕ್ರಮ, ಬ್ಲಡ್ ಕ್ಯಾಂಪು, ಆಮ್ಯಾಗ ಆಸ್ಪತ್ರೆ ವೈದ್ಯಕೀಯ ವ್ಯವಸ್ಥೆ, ಚಿಕಿತ್ಸೆ ಮಾಡ್ತೀವಿ, ಆಪರೇಷನ್ ಮಾಡಿಸ್ತೀವಿ. ಸೊ ನಿರಂತರವಾಗಿ ನಡೀತಾನೆ ಇದೆ, ಇದೇನು ಹೊಸದಲ್ಲ. ಸೊ ಇದೊಂದು ಸೋಷಿಯಲ್ ವರ್ಕ್ ಅಷ್ಟೇ.
ಸರ್, ಈಗ ರಾಹುಲ್ ಜಾರಕಿಹೊಳಿ ಅವರು ಡಿಸಿಸಿ ಬ್ಯಾಂಕಿಗೆ ಸ್ಪರ್ಧೆ ಮಾಡೋದು ಅಂತಿಮ ಆಯ್ತಾ ನಿರ್ಧಾರ?
ಇಲ್ಲ, ಇನ್ನೂ ಚರ್ಚೆಯಲ್ಲಿದೆ. ಎಲ್ಲ ನಾಯಕರು ಕೂಡಿ ಚರ್ಚೆ ಮಾಡಿ ನಿಲ್ಲಿಸ್ಬೇಕು ನಿಲ್ಲಿಸಬಾರ್ದು ಡಿಸಿಷನ್ ಇನ್ನೊಂದು 11 ತಾರೀಕಿದೆ ರೀ, ಇನ್ನೂ ಇದೆ ರೀ. ಇವತ್ತು 6 ಇದೆ, 4-5 ದಿವಸದಲ್ಲಿ ತೀರ್ಮಾನ ಮಾಡ್ತೀವಿ ಹೇಳಿ. ಕನಿಷ್ಠ ಒಂದು 7-8 ಆಗ್ತಾ, ಒಂದು ಇನ್ನೂ ಹೆಚ್ಚಿಗೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಒಂದು 4-5 ಚುನಾವಣೆ ಆಗ್ತಾವ, ಅದನ್ನೇನು ಮಾಡ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ಲೋಕಲ್ ಸಮಸ್ಯೆ ಇದೆ, ಹೊಂದಾಣಿಕೆ ಆಗದಂತ ಪರಿಸ್ಥಿತಿ ಇದೆ. ಒಂದು 4-5 ಚುನಾವಣೆ ಆಗ್ತವೆ, ಒಂದು 10ರವರೆಗೆ ಕನಿಷ್ಠ ಅವಿರೋಧ ಆಯ್ಕೆ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡ. ಇಲ್ಲ, ಕೆಲವು ಆಗೋಲ್ಲ, ಕೆಲವು ಆಗೋಲ್ಲ, ಕೆಲವು ಆಗ್ತಾವ. ಆದ್ರೆ ಕೊನೆಯವರೆಗೆ ಪ್ರಯತ್ನ ಮುಂದುವರಿತದೆ.
ಯಾವ್ಯಾವ ತಾಲೂಕದಲ್ಲಿ ಚುನಾವಣೆ ಆಗ್ಬೋದು?
ಅದನ್ನ ಈಗ ಹೇಳಲಿಕ್ಕೆ ಆಗಲ್ಲ, ಕೊನೆಗಳಿಗೆ ಪ್ರಯತ್ನ ಮಾಡ್ತಾ ಇದೀವಿ. ಸೊ ಈಗ ಸದ್ಯಕ್ಕೆ ಹೇಳಲಿಕ್ಕೆ ಆಗಲ್ಲ, ಆದಷ್ಟು ಹೆಚ್ಚಿಗೆ ಆಗ್ಬೇಕಂತ ನಮ್ಮ ಬಯಕೆ ಇದೆ, ಆಸೆ.
ಮತ್ತೊಂದು ಕಡೆ ರಮೇಶ್ ಕತ್ತಿ ಹಾಗೂ ಸತೀಶ್ ಬೆಂಬಲಿಗರ ನಡುವೆ ಸೋಷಿಯಲ್ ಮೀಡಿಯಾದಲ್ಲಿ ಯುದ್ಧವೇ ನಡೆಯುತ್ತಿದ್ದು, ಅದಕ್ಕೂ ಸತೀಶ್ ಕೌಂಟರ್ ಕೊಟ್ಟಿದ್ದಾರೆ. ಸಣ್ಣ ಚುನಾವಣೆ ಗೆದ್ದು ಇಷ್ಟು ಮಾಡಿದ್ರೆ ಏನು ಅಂತ ರಮೇಶ್ ಕತ್ತಿಗೆ ಜಾಡಿಸಿದ್ದಾರೆ.
ನಮ್ಮ ಕ್ಷೇತ್ರದಲ್ಲಿ ನಡೆದಂತ ಚುನಾವಣೆ ಸಾಕಷ್ಟು ಬಹಳಷ್ಟು ಚರ್ಚೆಗೆ ಗ್ರಾಸ ಆಗ್ತಾ ಇದೆ.
ಮುಖ್ಯಮಂತ್ರಿ ಆಗ್ಬೇಕನ್ನೋದು.
ಅದೇನು ಸಣ್ಣ ತಾಲೂಕಿಗೆ ಸೀಮಿತವಾಗಿರೋ ಚುನಾವಣೆ, ಅದು ಅಲ್ಲಿಗೆನ ಇಡೋಣ.
ಅದು ರಾಜ್ಯ ಮಟ್ಟಕ್ಕೆ
ಇಲ್ಲಿ
ತಾವು ಬಹಳ
ಸರ್ ಒಂದು ವರ್ಚಸ್ಸು ಕುಂದಿರ್ತದೆ.
ಹೌದು, ಅದು ನನ್ನ ಕಾನ್ಸ್ಟಿಟ್ಯೂನ್ಸಿಗೆ ಸಂಬಂಧಪಟ್ಟಲ್ಲ. ಹುಕ್ಕೇರಿ ತಾಲೂಕು ಕೂಡ ನಮ್ಮ ಕಾನ್ಸ್ಟಿಟ್ಯೂನ್ಸಿಗೆ ಬರೋದ್ರಿಂದ ಅದು ಕಂಬೈಂಡ್ ಆಗಿದೆ. ಅವ್ರ ಶಕ್ತಿ ಜಾಸ್ತಿ ಇತ್ತು, ಅದಕ್ಕೆ ಅವ್ರ ಏರಿಯಾ ಜಾಸ್ತಿ ಇದೆ. ನನ್ನ ಏರಿಯಾ 30%, ಅವ್ರದ್ದು 70%. ಮತ್ತು ಸಹಕಾರ ರಂಗ ನಮಗೆ ಹೊಸ ಅನುಭವ, ಹೀಗಾಗಿ ಸೋತಿದ್ದೀವಿ. ಅದು ಅಲ್ಲೇ ಸ್ಥಳೀಯ ಮಟ್ಟ, ಅದೇನು ರಾಜ್ಯಕ್ಕೆ ಜಿಲ್ಲೆಗೆ ಇಂಪ್ಯಾಕ್ಟ್ ಆಗುವಂಥ ಚುನಾವಣೆ ಅಲ್ಲ.
ಇದು ವಿಶೇಷವಾಗಿ ಸರ್, ಆ ಚುನಾವಣೆ ಕುರಿತು ಸೋಷಿಯಲ್ ಮೀಡಿಯಾದಲ್ಲಿ ಫ್ಯಾನ್ಸ್ ವಾರ್ ತರ ಆಗ್ತಾ ಇದೆ.
Sir, Ramesh sir.
ಫ್ಯಾನ್ಸ್ ವಾರ್, ಈಗ Katti family versus Jarkiholi family, ಈ ತರ ಫ್ಯಾನ್ಸ್ ವಾರ್ ತರ ಇದು ಒಂಥರ ಕ್ರೇಜ್, ಇದು ಅಪಾಯ ಅನ್ಸುತ್ತೆ ನಿಮಗೆ?
Jarkiholi family.
ಕೆಲವು ದಿವಸ ಆಗಿದೆ, ದಿವಸ ಏನಾಗೋಲ್ಲ, ಇನ್ನೊಂದು ವಾರ ಮಾಡ್ತಾರೆ, ಇನ್ನೊಂದು 10 ದಿವಸ ಮಾಡ್ತಾರೆ, 7 ದಿವಸ ಮಾಡೋರು ಏನು ಕೆಲಸ ಇಲ್ಲ, ಅವ್ರಿಗೆ ಖಾಲಿ ಅದಾರ. ಅದೊಂದು ಚುನಾವಣೆ ಇತ್ತು, ಅದೊಂದು ಅವ್ರ ಪರವಾಗಿದ್ದಾಗ ಅವ್ರು ಮಾಡ್ತಾರೆ, ಅವ್ರ ಪರವಾಗಿ ಅವ್ರು ಹಾಕ್ತಾರೆ, ಇವ್ರ ಪರವಾಗಿ ಇವ್ರು ಹಾಕ್ತಾರೆ. ಸೊ ಇನ್ನೊಂದು ವಾರ ಮಾಡ್ತಾರೆ, ಇನ್ನೊಂದು
ಅಂತವ್ರಿಗೆ ಏನ್ ಹೇಳ್ತೀರಿ ಸರ್?
ಅಲ್ಲ, ಅದು ಹೆಲ್ದಿ ಇರಬೇಕು.
Sir, Ramesh Katti ಅವರು ಅಥವಾ ಜಾರಕಿಹೊಳಿ ಅವರು ತಮ್ಮ ಲಿಮಿಟ್ ಕ್ರಾಸ್ ಆಗಿ ಪಾಲಿಟಿಕ್ಸ್ ಮಾಡಕ್ ಬರಾಕತ್ತಾರ.
ಇಲ್ಲ, ಹಂಗೇನಿಲ್ಲ. ಇದೆ ನನ್ನ ಹುಕ್ಕೇರಿ ತಾಲೂಕು ಕೂಡ ನಾನು ಹೇಳ್ದಂಗೆ ನನ್ನ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಬರ್ತತೆ. ನಮ್ಮ ಕಾರ್ಯಕರ್ತರ ರಕ್ಷಣೆಗಾಗಿ ನಾವು ಚುನಾವಣೆ ಮಾಡ್ಬೇಕಾಯ್ತು ಹೊರತು ಅದನ್ನ ಬಿಟ್ಟು ಯಾರ ಮ್ಯಾಗ ಯಾರು ಇರೋದು ಅಂತಿಲ್ಲ. ಮತ್ತು ಅದೇ ಸಣ್ಣ ಒಂದು ಸೊಸೈಟಿ ಮಾಡ್ತೀನಿ.
ಈಗಾಗಲೇ ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ತಯಾರಿ ಮಾಡಿಕೊಂಡಿರುವ ಸತೀಶ್ ಜಿಲ್ಲೆಯಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಮಾಡಿ ಜನರ ಮನಸ್ಸನ್ನು ಸೆಳೆಯುತ್ತಿದ್ದಾರೆ.
ಎಲ್ಲಿಪ್ಪ ನೋಡ, ಏ ಗಾಲಿ ಬಿಡವನಪ್ಪ ಇವ.
ಸಿಎಂ ಅವ್ರ ವಿಚಾರದಲ್ಲಿ ರಾಜಣ್ಣ ಅವ್ರು ಮೊನ್ನೆ ಒಂದು ಮಾತು ಹೇಳಿದ್ರು, 2013ರಲ್ಲಿ ಇದ್ದಂಗೆ ಸಿಎಂ ಅವ್ರು ಇಲ್ಲ, ಈ ಸರಿ ಯಾಕೋ ಬಹಳ ಮೆತ್ತಗಾಗಿ ಬಿಟ್ಟಿದ್ದಾರೆ, ಮೊದಲು ಪಾದರಸದಂತೆ ಇದ್ರು.
ಇಲ್ಲ, ಅದನ್ನ ನೀವು ಅವ್ರಿಗೆ ಕೇಳ್ಬೇಕಾದ್ರ ಬಗ್ಗೆ ನಾವೇನ್ ಹೇಳಕ್ಕಾಗ್ತದೆ? ಅವ್ರವ್ರ ವರ್ಕಿಂಗ್ ಸ್ಟೈಲು ಹೇಗಿರಬೇಕು ನಾವ್ ಹೇಳಲಿಕ್ಕಾಗಲ್ಲ, ಅದು ಅವ್ರವ್ರ ವರ್ಕಿಂಗ್ ಸ್ಟೈಲ್ ಅದು.
ಸರ್, ಈಗ 2.5 ವರ್ಷ ನಾನೇ ಸಿಎಂ ಅನ್ನುವಂಥದ್ದನ್ನು ಮೊನ್ನೆ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿರುವಂತದ್ದು.
ಅವ್ರು ಹೇಳ್ಯಾರ ನಾನೇ ಮುಂದುವರಿತ ಅಂತ ಹೇಳಿದ್ದಾರೆ. ಹೀಗಾಗಿ ಗೊಂದಲ ತೆರೆ ಬಿದ್ದಿ ಅಂತ ನಾವು ಭಾವಿಸಿದ್ವಿ. ಆದ್ರೆ ಅಂತಿಮವಾಗಿ ಹೈಕಮಾಂಡ್ ಅದ್ರ ಬಗ್ಗೆ ಹೇಳ್ಬೇಕಾಗ್ತದೆ.
ಬೇಡ ಬೇಡ ಅಂತ ಹೇಳಿದ್ರು ಕೂಡ ಕೆಲವೊಂದಿಷ್ಟು ಜನ ಮತ್ತೆ ಡಿ.ಕೆ.
ಸರ್, ಈಗ ಖಾಲಿ ಇರುವ ಎರಡು
ಶಿವಕುಮಾರ್ ಅವರು ಸಿಎಂ ಆಗ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಪಕ್ಷದಲ್ಲಿ ಮೊನ್ನೆ ಅದಾದ್ಮೇಲೂ ಕೂಡ ಮಾತಾಡ್ತಾರೆ.
ಯಾರಿಗೂ ಗೊತ್ತಿಲ್ಲ
ಇದೇ ಗೊಂದಲ ಇದೆ, ಇಲ್ಲ ಅಂತ ಹೇಳಲಿಕ್ಕೆಲ್ಲ ಗೊಂದಲ ಇದೆ. ಅದನ್ನ ಸರಿಪಡಿಸುವಂತ ಕೆಲಸ ವರಿಷ್ಠರದು ಅವ್ರು ಮಾಡ್ತಾರೆ.
ಸರ್. ಈಗ ಎರಡು ಸಂಪುಟದಲ್ಲಿ ಖಾಲಿ ಇದೆ, ಅದು ನಿಮ್ಮ ಸಮುದಾಯದ ಎರಡು ಹುದ್ದೆಗಳು ಖಾಲಿ ಇದೆ.
ನಾವ್ ಈಗಾಗಲೇ ಹೇಳಿದ್ರಲ್ಲ, ನೀವು ಮುಂಚೆನೆ ಹೇಳಿದ್ವಿ, ಡಿಮಾಂಡ್ ಮಾಡಿದೀವಿ, ಆದಷ್ಟು ಬೇಗ ಈ ಸಮುದಾಯಕ್ಕೆ ಕೊಡಬೇಕಂತ ಹೇಳಿದ್ವಿ. ನಾಳೆ ಕೂಡ ವಾಲ್ಮೀಕಿ ಜಯಂತಿ ಇದೆ, ಅಲ್ಲಿ ಕೂಡ ಎಲ್ಲ ನಿಯೋಗ ಸಿಎಂ ಅವರಿಗೆ ಅಧ್ಯಕ್ಷರಿಗೆ ಒತ್ತಡ ಮಾಡ್ತೀವಿ ಕೊಡ್ಬೇಕಂತ.
ನಾಳೆ ಬೆಂಗಳೂರಾಗ ಇರ್ತಾರೆ ಸರ್, ಅದು ವಾಲ್ಮೀಕಿ ಜಯಂತಿ ಬೆಂಗಳೂರಲ್ಲಿ.
ಸರ್,
ಹೌದು, ನಾಳೆ ವಾಲ್ಮೀಕಿ ಜಯಂತಿ ಬೆಂಗಳೂರಲ್ಲಿ ಅಟೆಂಡ್ ಮಾಡ್ತೀವಿ. ಸ್ಪೆಸಿಫಿಕ್ ಆಗಿ ಈ ಎರಡು ಬೇಗ ಈ ಸಮುದಾಯಕ್ಕೆ ಕೊಡಬೇಕಂತ ನಾವು ಸ್ವಾಮೀಜಿಯವರ ನೇತೃತ್ವದಲ್ಲಿ ಡಿಮಾಂಡ್ ಮಾಡ್ತೀವಿ.
ಈಗ ಮೊನ್ನೆ ಡಿ.ಕೆ. ಶಿವಕುಮಾರ್ ಅವ್ರ ಮನೆಯಲ್ಲಿ ಗಣತಿ ಮಾಡುವಂತ ಸಂದರ್ಭದಲ್ಲಿ ಟೂ ಮಚ್ ಕ್ವಶನ್ಸ್ ಅಂತ ಹೇಳಿ ಡಿ.ಕೆ. ಶಿವಕುಮಾರ್ ಹೇಳಿದ್ರು. ಸೊ ಸಾಕಷ್ಟು ಹೊರೆ ಆಗ್ತಾ ಇದೆ, ಪ್ರಶ್ನೆಗಳು ಜಾಸ್ತಿ ಆಗ್ತಾ ಇದೆ.
ನೋಡೋದಿದ್ರೆ ಕಡಿಮೆ ಮಾಡ್ಬೇಕಂತ, ಯಾಕಂದ್ರೆ ಬಹಳಷ್ಟಿದೆ ಅಂತ 60 ಇದೆ ಅಂತ ಹೇಳಿದ್ರ. ನಿನ್ನೆ ಕೂಡ ನಾನು ಗೋಕಾಕದಲ್ಲಿ ಬಂದಿದ್ರು.
60.
ಸೊ 60 ಜನ ಪ್ರಶ್ನೆ ಉತ್ತರ ಕೊಡ್ಲಿಕ್ಕೆ ಹಿಂದೇಟ್ ಹಾಕ್ತಿದ್ದಾರೆ, ನಾವ್ಯಾಕೆ ಕೊಡ್ಬೇಕು, ನಮ್ಮ ಸೀಕ್ರೆಟ್ ಅಂತ. ಸೊ ಅದ್ರ ಬಗ್ಗೆ ಕಡಿಮೆ ಮಾಡಿದ್ರೆ
ಕೆಲವರು ಸುಳ್ಳು ಹೇಳೋ ಮಾಹಿತಿನೇ ಸರ್, ಫ್ರಿಜ್ ಇದ್ರೆ ಇಲ್ಲ ಅಂತ ಹೇಳಿದ್ರು, ಕೆಲವೊಂದು ವಸ್ತುಗಳು ಐಡನ್.
ಆದ್ರೂ ನಾವು ಎಕ್ಸ್ಟ್ರಾ ಕೇಳ್ತಿದ್ರೆ ನಾವೆಲ್ಲ ಹೇಳಕ್ ಆಗೋಲ್ಲ ಅಂತ ಈಗಾಗಲೇ ಕಂಪ್ಲೇಂಟ್ ಬಂದಿದೆ. ನೋಡೋಣ, ಅದು ಕಡಿಮೆ ಮಾಡ್ರೆ ಒಳ್ಳೇದೇ. Okay, thank you.
Thank you.